ಕೂಡ ನಿಮ್ಗೆ ಇಷ್ಟು ಸ್ಟೋನ್ಸ್ ಇರೋ ಸೆಟ್ ನಿಮ್ಗೆ ನಾವು ಕೊಡೋ ಪ್ರೈಸ್ಗೆ ಎಲ್ಲೂ ಕೂಡ ಸಿಗೋದಿಲ್ಲ. ಇವನ್ ಇದು ಬಂದ್ಬಿಟ್ಟು ಆಫರ್ ಸೆಟ್, ಹಂಗಾಗಿ ನಿಮ್ಗೆ ಇಷ್ಟು ಪ್ರೈಸ್ ಇದೆ. ಲಾಸ್ಟ್ ಟೈಮ್ ನಾನು 4 ಸೆಟ್. ಇದು ಬಂದ್ಬಿಟ್ಟು 2 ಗ್ರಾಂ ಗೋಲ್ಡ್ ಪಾಲಿಶ್ ಬರುತ್ತೆ ನಿಮ್ಗೆ. ಸಖತ್ತಾಗಿ ಬಂದಿದೆ 2 ಗ್ರಾಂ ಗೋಲ್ಡ್ ಅಂತೂ ಸೂಪರ್ ಆಗಿ ಬಂದಿದೆ. ನಾನು ಎಕ್ಸ್ಪೆಕ್ಟೇ ಮಾಡಿದಿಲ್ಲ ಇಷ್ಟು ನೀಟಾಗಿ ಕವರಿಂಗ್ ಮಾಡ್ಕೊಡ್ತಿರೋದು. ತುಂಬಾ ಚೆನ್ನಾಗಿದೆ. ಮ್ಯಾಂಗೋ ಡಿಸೈನ್ ಅಂದ್ರೆ ಮಾವಿನಕಾಯಿ ಡಿಸೈನ್ ಅಲ್ಲಿ 2 ಲೇಯರ್ಲಿ ಫಸ್ಟ್ ನಿಮ್ಗೆ ನೋಡಿ ಈ ತರ ಬೀರ್ಬೋದು. ಇಯರಿಂಗ್ಸ್ ಬಂದ್ಬಿಟ್ಟು ನಿಮ್ಗೆ ಈ ತರ ಶಂಕು ಚಕ್ರ ಡಿಸೈನ್, ತಿರುಪತಿ ನಾಮ ಡಿಸೈನ್ necklace ಇದಾಗಿರುತ್ತೆ. And hi, welcome back to my YouTube channel Adya jewellery blog. Guys, ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದಷ್ಟು ಹೊಸದಾಗಿ ಬಂದಿರುವಂತಹ ಪ್ಯೂರ್ ಏಡಿ ಸ್ಟೋನ್ necklace ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಇದನ್ನ ಒಂದನ್ನು ವೇರ್ ಮಾಡಿದ್ದೀನಿ. ಸಕ್ಕತ್ತಾಗಿದೆ, ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಆ್ಯಂಡ್ ನನ್ನ ಪೇಜ್ ಇದು ಮೋಸ್ಟ್ ಟ್ರೆಂಡಿಂಗ್ necklace ಅಂತಾನೆ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಇದು ಪ್ರೈಸು, ಫೋಟೋ ಎಲ್ಲ ನಾನು ನಿಮಗೆ ಇವಾಗ ತೋರಿಸ್ತೀನಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು, ನನ್ನ ಶಾಪ್ ಅದು Madanahalli Lakshmipura main road Canara bank ಪಕ್ಕದಲ್ಲಿ ನನ್ನ ಶಾಪ್ ಇದೆ. ನೀವು ಶಾಪ್ ಕೂಡ ವಿಸಿಟ್ ಮಾಡಿ ಬೈ ಮಾಡಬಹುದು. ಇಲ್ಲ ಮ್ಯಾಮ್, ನಾವು ಆನ್ಲೈನ್ ಬೈ ಮಾಡ್ತೀವಿ, ದೂರ ಇದೀವಿ ಅನ್ನೋ ಥರ ಆಯಿತು ಅಂದರೆ ಇಲ್ಲಿ ನಂಬರ್ ಬರ್ತಿದೆಯಲ್ಲ 9741409254, ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡಬಹುದು. ಕ್ಯಾಶ್ ಆನ್ ಡೆಲಿವರಿ ಖಂಡಿತವಾಗೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಎಸ್, ಬನ್ನಿ ಇವಾಗ ಕಲೆಕ್ಷನ್ಸ್ ತೋರಿಸ್ಬಿಡ್ತೀನಿ. ಮಾಟಿ ಕಲೆಕ್ಷನ್ ತುಂಬಾ ಜನ ಕೇಳ್ತಾ ಇದ್ರಿ, 3 ಲೇಯರ್ಸ್ ಮಾಟಿ ಯಾವಾಗ ಸ್ಟಾಕ್ ಬರುತ್ತೆ ಅಂತ ಹೇಳ್ಬಿಟ್ಟು. ನೀವ್ ಕೇಳಿದ್ದು ರಿಪೀಟೆಡ್ ಸ್ಟಾಕ್, ರೀಸ್ಟಾಕ್ ಆಗಿಲ್ಲ, ಬದಲಿಗೆ ಹೊಸ ಸ್ಟಾಕ್ ಬಂದಿದೆ. ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಲೈಟ್ ವೇಟ್ ಇದೆ ಗೈಸ್. ಯಾರಿಗೆಲ್ಲ ನಮ್ಗೆ ತುಂಬಾ ಹೆವಿ ಆಗುತ್ತೆ ಮ್ಯಾಮ್, ಸ್ವಲ್ಪ ವೆಯ್ಟ್ ಕಮ್ಮಿ ಇರ್ಲಿ ಅಂತೆಲ್ಲ ಕೇಳ್ತಾ ಇದ್ರಿ ಅಲ್ವಾ, ಸೊ ಅವ್ರಿಗೋಸ್ಕರ ಲೈಟ್ ವೆಯ್ಟ್ ಮಾಟಿ ತರಿಸಿರೋದು. ತುಂಬಾ ಚೆನ್ನಾಗಿದೆ. ಮ್ಯಾಂಗೋ ಡಿಸೈನ್ ಅಂದ್ರೆ ಮಾವಿನಕಾಯಿ ಡಿಸೈನ್ ಅಲ್ಲಿ 2 ಲೇಯರ್ಲಿ ಫಸ್ಟ್ ನಿಮ್ಗೆ ನೋಡಿ ಈ ತರ ಬೀಡ್ಸ್ ಅಲ್ಲಿ ಬರುತ್ತೆ. ಅಂಡ್ ಲಾಸ್ಟ್ ನಿಮ್ಗೆ ಮಲ್ಟಿ ಕಲರ್ ಮ್ಯಾಂಗೋ ಡಿಸೈನ್ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಲೆಂತ್ ಕೂಡ ಅಷ್ಟೇ, ಲೆಂತ್ ಇಷ್ಟುದ್ದ ಬರುತ್ತೆ. ಪ್ರೀಮಿಯಂ ಮಾಟಿ ಇದಾಗಿರುತ್ತೆ. ಸೊ ಇಷ್ಟುದ್ದ ಲೆಂತ್ ಬರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟಿದೆ ನಿಮ್ಗೆ 1250 ರೂಪಾಯಿ, 1250 rupees with free shipping ಇರುತ್ತೆ ಆಲ್ ಓವರ್ ಕರ್ನಾಟಕ. jewellery ತರಿಸಿದಾಗ ನಾನು ನಿಜವಾಗೂ ಅನ್ಕೊಂಡೆ ಇಲ್ಲ ಇದು ಇಷ್ಟು ಬೇಗ ಸೋಲ್ಡ್ ಔಟ್ ಆಗುತ್ತೆ, ಇಷ್ಟು ಚೆನ್ನಾಗಿ ಸೇಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸಖತ್ತಾಗಿದೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ. ಈ ಚೈನ್ ಬಂದ್ಬಿಟ್ಟು ನಿಜವಾಗೂ ಯಾವ ಗೋಲ್ಡ್ಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿದೆ. ಅಂಡ್ ನೋಡ್ತಾ ಇರ್ಬೋದು ಇಯರಿಂಗ್ಸ್ ಬಂದ್ಬಿಟ್ಟು ನಿಮ್ಗೆ ಈ ತರ ಶಂಕು ಚಕ್ರ ಡಿಸೈನ್, ತಿರುಪತಿ ನಾಮ ಡಿಸೈನ್ necklace ಇದಾಗಿರುತ್ತೆ. And see the quality and design super ಆಗಿ ಬಂದಿದೆ. ಕ್ವಾಲಿಟಿ ಮತ್ತೆ ಡಿಸೈನು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಸ್ಟೋನ್ಸ್ ನೋಡ್ಬೋದು, ನಿಮ್ಗೆ ಸ್ಟೋನ್ಸ್ ಬಂದ್ಬಿಟ್ಟು 3 ಇಯರ್ಸ್ ವಾರಂಟಿ ಕೂಡ ಬರುತ್ತೆ. ನಾನು ಇದನ್ನ 20 ಪೀಸಸ್ ಆರ್ಡರ್ ಮಾಡಿದ್ದು, ನೆನ್ನೆ ನಂಗೆ ಒಂದ್ ದಿವಸಕ್ಕೆ ಆಲ್ಮೋಸ್ಟ್ 15+ ಪೀಸಸ್ ಖಾಲಿ ಆಗಿದೆ ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿದ್ಮೇಲೆ. ಸೊ ಲಿಮಿಟೆಡ್ ಸ್ಟಾಕ್ ಇದೆ, I think 5 to 6 pieces ಅಷ್ಟೇನೆ ಸ್ಟಾಕ್ ಇರೋದು. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ ಮಾಡ್ಕೋಬಹುದು. ಅಂಡ್ ಬ್ಯಾಕ್ ಸೈಡ್ ತುಂಬಾ ಜನ ಕೇಳ್ತೀರಾ ಮ್ಯಾಮ್ ಚೈನ್ ಬರ್ತಾ ಥ್ರೆಡ್ ಬರುತ್ತಾ ಅಂತ ಹೇಳ್ಬಿಟ್ಟು. ಖಂಡಿತವಾಗೂ ಥ್ರೆಡ್ ಏನೇ ಬರ್ತದೆ. ನಿಮ್ಗೆ ಯಾರಿಗಾರು ಇಲ್ಲ ನಮಗೆ ಚೈನ್ ಬೇಕು ಅಂದ್ರೆ ಚೈನ್ ಕೂಡ ಹಾಕಿ ಫಿಕ್ಸ್ ಮಾಡ್ಕೊಡ್ತೀವಿ. 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಅದಕ್ಕಾದ್ರೆ.
ನೀವು ಯಾವುದಕ್ಕೆ ಚೈನ್ ಹಾಕ್ಸ್ಕೊಂಡು 50 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಇಲ್ಲ ಮ್ಯಾಮ್ ನಮಗೆ ಥ್ರೆಡ್ ಓಕೆ ಅಂದ್ರೆ ಥ್ರೆಡ್ಗೆ ನಾವು ಎಕ್ಸ್ಟ್ರಾ ಚಾರ್ಜ್ ಮಾಡೋದಿಲ್ಲ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 599 ರೂಪಾಯಿ, 599 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ ಗೈಸ್ ನಿಜವಾಗ್ಲೂ. Simple and unique pattern necklace ಇದು ಸಖತ್ತಾಗಿದೆ. ನಿಮ್ಗೆ ಇಲ್ಲಿ ಪೆಂಡೆಂಟ್ ಬಂದ್ಬಿಟ್ಟು ತುಂಬಾ ಹೈಲೈಟ್ ಆಗಿ ಬರುತ್ತೆ. ಅಂಡ್ ಇದು ಬಂದ್ಬಿಟ್ಟು ತುಂಬಾ ಸಿಂಪಲ್ ಆಗಿ ಬರುತ್ತೆ. ಯಾರಿಗೆಲ್ಲ ತುಂಬಾ ಹೆವಿ ನೆಕ್ಲೆಸಸ್ಗಳೆಲ್ಲ ಇಷ್ಟ ಆಗೋದಿಲ್ಲ, ಇವನ್ ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಫ್ರಾಕ್ ಅಥವಾ ಫ್ಯಾನ್ಸಿ ಸ್ಯಾರಿಗಳಿಗೆಲ್ಲ ಇದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇಯರಿಂಗ್ಸ್ ನೋಡ್ಬೋದು ನೀವು, ಈ ತರ ಇಯರಿಂಗ್ಸ್ ಬರುತ್ತೆ. ಇದೆಲ್ಲ ಸ್ಟೋನ್ಸ್ಗೂ ಕೂಡ 3 ಇಯರ್ಸ್ ವಾರಂಟಿ ಕೂಡ ಇರುತ್ತೆ. ಅಂಡ್ ಇವನ್ ನಿಮ್ಗೆ ಇಲ್ಲೂ ಕೂಡ ಒಂದ್ ಚಿಕ್ಕ ಚಿಕ್ಕದಾಗಿ ನೋಡಿ, ಇಲ್ಲೂ ಕೂಡ ನಿಮ್ಗೆ ಎಂಟಿ ತರ ಇಲ್ಲ, ಫುಲ್ ನಿಮ್ಗೆ ಫ್ಯಾಷನಬಲ್ ಆಗಿ ಕೊಟ್ಟಿದ್ದಾರೆ. ಸಖತ್ತಾಗಿ ಬಂದಿದೆ. ಅಂಡ್ ಫಿನಿಶಿಂಗ್ ನೋಡಿ ಗೈಸ್, ಏನ್ ಸಖತ್ ಫಿನಿಶಿಂಗ್ ಬಂದಿದೆ ಅಂತ ಹೇಳ್ಬಿಟ್ಟು ಸಖತ್ ಸೂಪರ್ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಅಂಡ್ ಇದಕ್ಕೂ ಅಷ್ಟೇ ನಿಮ್ಗೆ ಥ್ರೆಡ್ ಬರುತ್ತೆ. ನಿಮ್ಗೆ ಇದ್ಬಿಟ್ಟು ಬೇರೆ ಯಾವ್ದಕ್ಕೆ ಚೈನ್ ಬೇಕು ಅಂತ ನಾವು ಫಿಕ್ಸ್ ಮಾಡ್ಕೊಡ್ತೀವಿ, ಬಟ್ ಅದಕ್ಕೆ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ನಿಮ್ಗೆ ಓಕೆ ಮ್ಯಾಮ್ ನಮ್ಗೆ ಥ್ರೆಡ್ ಓಕೆನೆ, ನೋ ಪ್ರಾಬ್ಲಮ್, ನೀವು ಅದನ್ನೇ ಹಾಕೋಬಹುದು. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 699 ರೂಪಾಯಿ, 699 ರುಪೀಸ್ ಆಗುತ್ತೆ. ಈ ತರದ ಒಂದು ಸ್ಟಿಕ್ ಟೈಪ್ ಅಲ್ಲಿ ಇರೋ necklace ಗಳು ತುಂಬಾ ಟ್ರೆಂಡಿಂಗ್ ಆಗಿದೆ. ಮ್ಯಾಮ್ ಇದು ಒಂದೇ ಪೀಸ, ಬೇರೆ ಪ್ಯಾಟರ್ನ್ ತೋರಿಸಿಂದ ಕೇಳೋಗೆ ಇನ್ನೊಂದು ಪ್ಯಾಟರ್ನ್ ಕೂಡ ಅವೈಲೇಬಲ್ ಇದೆ. ಒನ್ ಮೋರ್ ಡಿಸೈನ್ ಇದು ಬಂದ್ಬಿಟ್ಟು ನೋಡೋಕೆ ನಿಮಗೆ ಫ್ಯಾನ್ಸಿ ತರ ಕಾಣಿಸಿದ್ರು, ಬಟ್ ಒಂದು ಟ್ರೆಡಿಷನಲ್ ವೈಬ್ ಅಂತೂ ಕೊಡುತ್ತೆ. ಈ ಪ್ಯಾರೆಟ್ ಡಿಸೈನ್ಗಳು ತುಂಬಾ ಚೆನ್ನಾಗಿದೆ ನೋಡಿ, ಸಕ್ಕದಾಗಿದೆ. ಈ stones, white stones, ruby, green all in one ತರ ಸೆಟ್ ಆಗಿರೋದು ಸಕ್ಕದಾಗಿ ಕಾಣಿಸುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಇಲ್ಲಿ ನೀವೇನ್ ನೋಡ್ತಾ ಇದ್ರೆ 1 ಗ್ರಾಂ ಗೋಲ್ಡ್ ಪಾಲಿಶ್ ಅಲ್ಲಿ ಸಕ್ಕತ್ತಾಗಿ ಬಂದಿದೇನೋ ಕೂಡ. ಅಂಡ್ ಎಲ್ಲಾ ಸ್ಟೋನ್ಸ್ ಕೂಡ ಅಷ್ಟೇ ನಿಮಗೆ 3 ಇಯರ್ಸ್ ವಾರಂಟಿ ಇರುತ್ತೆ. ಯಾವುದೇ ಸ್ಟೋನ್ಸ್ ಈಗ ಈ ವೈಟ್ ಸ್ಟೋನ್ಸ್ ಬ್ಲಾಕ್ ಆದ್ರೆ ಅಥವಾ ಈ ಗ್ರೀನ್ ಅಥವಾ ರೂಬಿ ಸ್ಟೋನ್ಸ್ ಏನಾದ್ರು ವೈಟ್ ತರ ಆಯ್ತು ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ಎಷ್ಟು ನೀಟಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ ನೋಡಿ, ಸಕ್ಕತ್ತಾಗಿ ಕೊಟ್ಟಿದ್ದಾರೆ. ಅಂಡ್ ಲಾಸ್ಟ್ ನಿಮಗೆ ವೈಟ್ ಬೀಡ್ಸ್ ಇದು ಒಂದು ಎಕ್ಸ್ಟ್ರಾ ಒಂದು ಟ್ರೆಡಿಷನಲ್ ವೈಬ್ ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೂಪರ್ ಆಗಿದೆ. ಸಿ ಇದೆಲ್ಲ ಮೇಡಮ್ ಇದೆಲ್ಲ ಫುಲ್ ಕಟ್ ಕಟ್ ತರ ಆಗ್ಬಿಟ್ಟಿದೆಯಲ್ಲ ಅಂತ ದಯವಿಟ್ಟು ಕೇಳ್ಬೇಡಿ. ಅದು ನಮ್ಗೆ ನೆಕ್ಗೆ ಹಾಕೊಂಡಾಗ ನೀಟಾಗಿ ಕುತ್ಕೊಳ್ಳೋಕೋತ್ರ ಕುತ್ಕೋಬೇಕು, ಹಂಗಾಗಿ ಅದಕ್ಕೋಸ್ಕರ ಅದೆಲ್ಲ ಫಿನಿಶಿಂಗ್ ಬಂದಿರದೆ ಆ ತರ ನಮ್ಗೆ ಕುತ್ತಿಗೆ ಹಾಕೊಂಡಾಗ ಸ್ಟಿಫ್ ಆಗಿ ಹಿಂಗ್ ಇದ್ಬಿಟ್ರೆ ನಮ್ಗೆ ನೀಟಾಗಿ ಅದನ್ನ ಮೇಂಟೈನ್ ಮಾಡಕ್ಕೆ ಆಗೋದಿಲ್ಲ, ಚುಚ್ಚೋ ತರ ಫೀಲ್ ಆಗ್ತಿರುತ್ತೆ. ಸೊ ಅದ ತರ ಆಗ್ಬಾರ್ದು, ನೀಟಾಗಿ ಹಿಂಗೆ ಕುತ್ತಿಗೆಗೆ ಹೋಗಿ ರೌಂಡ್ ಹಿಂಗೆ ಹಿಂಗ್ ಆಗ್ಬೇಕು, ಬೆಂಡ್ ಆಗ್ಬೇಕು ಅನ್ನೋ ರೀಸನ್ಗೆನೆ ಈ ತರ ಕೊಟ್ಟಿರೋದು. ಅದು ನಮ್ಗೆ ಎದ್ದು ಕಾಣಿಸೋದಿಲ್ಲ. ಬಟ್ ಇದು ನೆಕ್ ಬಂದ್ಬಿಟ್ಟು ಇಷ್ಟೇ ಇಷ್ಟಿದೆ, ನಾವು ನೀಟಾಗಿ ಫಿಕ್ಸ್ ಮಾಡಕ್ ಆಗೋದಿಲ್ಲ ಇದಕ್ಕೆ. ಬಟ್ ನಮ್ ನೆಕ್ಕು ಇಷ್ಟೇ ಇಲ್ಲ, ದಪ್ಪ ಇರುತ್ತೆ ಕುತ್ತಿಗೆ, ಹಂಗಾಗಿ ನಾವು ನಮ್ಮ ಕುತ್ತಿಗೆಗೆ ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ this beautiful ಆಗಿರುವಂಥ necklace ಪ್ರೈಸ್ ಬಂದ್ಬಿಟ್ಟು ನಿಮಗೆ 750 ರೂಪಾಯಿ, 750 rupees free shipping with all over Karnataka ಕೂಡ ಫ್ರೀ ಶಿಪ್ಪಿಂಗ್ ಇರುತ್ತೆ. ವಿಕ್ಟೋರಿಯಾ ಸೆಟ್ಗಳೆಲ್ಲ ಎಷ್ಟು ಕಾಸ್ಟ್ಲಿ ಇರ್ತದೆ ನಿಜವಾಗೂ ನಮಗೆ ಗೊತ್ತಿರುತ್ತೆ. ಈ ತರ ಒಂದು necklace ನೀವ್ಯಾರು ಔಟ್ ಸೈಡ್ ತಗೋತೀರಾ ಅಂತ ಅಂದ್ರೆ ಮಿನಿಮಮ್ 3000 ಪ್ಲಸ್ ಆಗತ್ತೆ. ಡೌಟ್ ಬರ್ಬೋದು ಇವಾಗ ನಿಮ್ಗೆ ಇದು ವಿಕ್ಟೋರಿಯಾ ಸೆಟ್ಟಾ ಏಡಿ ಸ್ಟೋನ್ ಸೆಟ್ಟಾ ಅಂತ ಹೇಳ್ಬಿಟ್ಟು. ಏಡಿ ಸ್ಟೋನು ಕೂಡ ನಿಮ್ಗೆ ಇಷ್ಟು ಸ್ಟೋನ್ಸ್ ಇರೋ ಸೆಟ್ ನಿಮ್ಗೆ ನಾವು ಕೊಡೋ ಪ್ರೈಸ್ಗೆ ಎಲ್ಲೂ ಕೂಡ ಸಿಗೋದಿಲ್ಲ. ಇವನ್ ಇದು ಬಂದ್ಬಿಟ್ಟು ಆಫರ್ ಸೆಟ್, ಹಂಗಾಗಿ ನಿಮ್ಗೆ ಇಷ್ಟು ಪ್ರೈಸ್ ಇದೆ. ಲಾಸ್ಟ್ ಟೈಮ್ ನಾನು 4 ಸೆಟ್ಸ್ ಏನೋ ತರಿಸಿದೆ, ಒನ್ ಡೇಗೆ ನಾನು ಖಾಲಿ ಆಗಿ ಹೋಗ್ಬಿಟ್ಟಿದೆ. ಇವಾಗ ಮತ್ತೆ ರೀಸ್ಟಾಕ್ ಆಗಿದೆ, ಮಿಸ್ ಮಾಡ್ಕೋಬಿಡಿ. ಲಾಸ್ಟ್ ಲಾಕೆಟ್ ಏನಿದೆ ಆ ಥರ ನಿಮ್ಗೆ ಇಯರಿಂಗ್ಸ್ ಬರೋದು ಪಕ್ಕಾ ವಿಕ್ಟೋರಿಯಾ ಸೆಟ್. ನೀವು ಯಾರಾದ್ರೂ ಚೆಕ್ ಮಾಡ್ಬೋದು. ಏಡಿ ಸ್ಟೋನ್ಗೂ ವಿಕ್ಟೋರಿಯಾಗೂ ತುಂಬಾ ಡಿಫ್ರೆನ್ಸ್ ಬರುತ್ತೆ.
ಇದು ವಿಕ್ಟೋರಿಯಾ ಸೆಟ್. ಇದರಲ್ಲಿ ಸ್ಪೆಷಲ್ ಏನಪ್ಪಾ ಅಂತ ಅಂದ್ರೆ ಒಂದು ಗ್ರ್ಯಾಂಡ್ ಇದೆ, because ಇದು 2 ಲೇಯರ್ ಅಲ್ಲಿ ಬರುತ್ತೆ. ಅಂಡ್ ಇನ್ನೊಂದು ನಿಮ್ಗೆ ಎಲ್ಲಾ ಕಲರ್ ಸ್ಯಾರಿಗೂ ಕೂಡ ಬೇಗ ಅಡ್ಜಸ್ಟ್ ಆಗ್ಬಿಡುತ್ತೆ, because almost all in one colour ತರ ಈ ಒಂದು ಪೆಂಡೆಂಟ್ ನಿಮ್ಗೆ ಯೂಸ್ ಆಗುತ್ತೆ. ಇಯರಿಂಗ್ಸ್ ಬಂದ್ಬಿಟ್ಟು ಈ ತರ ಸ್ಟಡ್ ಟೈಪ್ ಅಲ್ಲಿ ಇರೋದು ಒಂದು ಹೈಲೈಟ್ ಅಂತಾನೆ ಹೇಳ್ಬೋದು. ಸೂಪರ್ ಆಗಿ ಬಂದಿದೆ. ಅಂಡ್ ಇದಕ್ಕೂ ಕೂಡ ಅಷ್ಟೇ ನೋಡಿ, ಸುತ್ತ ಕೂಡ ಅಲ್ಲಿ ವಿಕ್ಟೋರಿಯನ್ ಸ್ಟೋನ್ಸ್ ನ ಹಾಕಿದ್ದಾರೆ. ಸಖತ್ತಾಗಿದೆ. ಮೇಡಮ್ ಪ್ರೈಸ್ ಕಮ್ಮಿ ಕಮ್ಮಿ ಅಂತ ಹೇಳ್ತೀರಾ, ಪ್ರೈಸೇ ಹೇಳ್ತಿಲ್ಲ ಅಂತ ಅನ್ಕೋಬೇಡಿ. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 1299 ರೂಪಾಯಿ, 1299 ರುಪೀಸ್ಗೆ ಖಂಡಿತವಾಗೂ ಇಷ್ಟು ಗ್ರ್ಯಾಂಡ್ ವಿಕ್ಟೋರಿಯಾ ಸೆಟ್ನ ನಿಮ್ಗೆ ಎಲ್ಲೂ ಕೂಡ ಕೊಡೋದಿಲ್ಲ. ಬೇಕಾ ನಿಮ್ಗೆ ಯಾವುದೇ ಆಫ್ಲೈನ್ ಆನ್ಲೈನ್ ಚೆಕ್ ಮಾಡಿ ನೋಡಿ, ಎಲ್ಲೂ ಕೂಡ ವಿಕ್ಟೋರಿಯಾ ಸೆಟ್ನ ಈ ಒಂದು ಕಡಿಮೆ ಬೆಲೆಗೆ ಎಲ್ಲೂ ಕೂಡ ಕೊಡೋದಿಲ್ಲ ನಿಮಗೆ. ಬಟ್ ನಾವು ಕೊಡ್ತಾ ಇದೀವಿ because ಇದು ಹೋಲ್ಸೇಲ್ ಪ್ರೈಸ್ ಹಾಗಾಗಿ. ಸೊ ಅಂಡ್ ಆಲ್ಸೋ ಇದು ಆಫರಲ್ಲಿ ಇದೆ ಸೆಟ್ಟು, ಹಂಗಾಗಿ ಕೊಡ್ತಾ ಇದೀವಿ. 1299 ರೂಪಾಯಿ, all over Karnataka free shipping ಇರುತ್ತೆ. ಒಬ್ರು ಕಸ್ಟಮರ್ ರಿಕ್ವೆಸ್ಟ್ ಇಂದ ನಾವಿವತ್ತು 1 ಗ್ರಾಮ್ ಗೋಲ್ಡ್ ಪಾಲಿಶ್ ಇದಂತ ಈ necklace ನಾನು 2 ಗ್ರಾಮ್ ಗೋಲ್ಡ್ ಪಾಲಿಶ್ ತರ ಕನ್ವರ್ಟ್ ಮಾಡಿಸಿದ್ದೀನಿ. ಸೊ ನೀವು ನೋಡ್ಬೋದು, ನಾನು I think ಒಂದು ಲಾಸ್ಟ್ ವೀಕ್ ಏನೋ ಈ ವಿಡಿಯೋನ ಆಲ್ರೆಡಿ ಹಾಕಿದ್ದೀನಿ, ನೀವು ಅದ್ರಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಇದು ಬಂದ್ಬಿಟ್ಟು 2 ಗ್ರಾಮ್ ಗೋಲ್ಡ್ ಪಾಲಿಶ್ ಬರುತ್ತೆ ನಿಮಗೆ. ಸಖತ್ತಾಗಿ ಬಂದಿದೆ 2 ಗ್ರಾಮ್ ಗೋಲ್ಡ್ ಅಂತೂ ಸೂಪರ್ ಆಗಿ ಬಂದಿದೆ. ನಾನು ಎಕ್ಸ್ಪೆಕ್ಟೇ ಮಾಡಿದ್ರೆ ಇಷ್ಟು ನೀಟಾಗಿ ಕವರಿಂಗ್ ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಯೂಶುವಲ್ ನಾವು 2 ಗ್ರಾಮ್ ಗೋಲ್ಡ್ ಪಾಲಿಶ್ ನಾವು ಮಾಡ್ಸೋದಿಲ್ಲ, because heavy yellow colour ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಅದು ಪ್ರೀಮಿಯಂ ಆಗಿ 2 ಗ್ರಾಮ್ ಗೋಲ್ಡ್ನ ಮಾತ್ರ ಮಾಡ್ಸೋಕ್ಕಾಗೋದು. ಸೊ ಮಾಡ್ಸಿದೀವಿ, ನೋಡ್ಬೋದು ತುಂಬಾ ಚೆನ್ನಾಗಿ ಬಂದಿದೆ. ಪಾಲಿಶ್ ಅಂತೂ ಪಕ್ಕಾ ಗೋಲ್ಡ್ ತರಾನೇ ಬಂದಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ನೋಡಿ, ಇಯರಿಂಗ್ಸ್ಗೂ ಕೂಡ ನಾವು ಪಾಲಿಶ್ ಮಾಡ್ಸಿದೀವಿ. ನಿಮ್ಗೆ ಈ ಸ್ಟೋನ್ಸ್ ಅಲ್ಲಿ ಏನು ಡಿಫ್ರೆನ್ಸ್ ಕಾಣಿಸೋದಿಲ್ಲ. ಈ ಪೆಂಡೆಂಟ್ಸ್ ಅಲ್ಲಿ ನೋಡ್ತಾ ಇರ್ಬೋದು. ಲಾಸ್ಟ್ ಟೈಮ್ದು 1 ವೀಕ್ ಬ್ಯಾಕ್ ಅಲ್ಲಿ ನಾನು ವಿಡಿಯೋ ಹಾಕಿದೀನಿ, ಅದಕ್ಕೂ ಇದಕ್ಕೂ ನೀವು ಬೇಕಾದ್ರೆ ಕಂಪೇರ್ ಮಾಡಿ ನೋಡ್ಬೋದು. ನಾನು ಹೇಳಿದೆ 1 ಗ್ರಾಮ್ ಗೋಲ್ಡ್ ಪಾಲಿಶ್ ನ ಮಾಡ್ಸಿದೀವಿ ಅಂತ ಹೇಳ್ಬಿಟ್ಟು, ಇಲ್ಲ ಮ್ಯಾಮ್ ನಮ್ಗೆ ಇನ್ನೊಂದ್ ಸ್ವಲ್ಪ ಪಾಲಿಶ್ ಬೇಕು ಮ್ಯಾಮ್ ಅಂತ ಒಬ್ರು ಕಸ್ಟಮರ್ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಮಾಡ್ಸಿರುವಂತ ಸೆಟ್ಟು ಸಖತ್ತಾಗಿ ಬಂದಿದೆ. ಅದು ನಾರ್ಮಲ್ಗೆ ನಾವು 2 ಗ್ರಾಮ್ ಗೋಲ್ಡ್ ಮಾಡಿಸಿ ಚೆನ್ನಾಗಿ ಕಾಣೋದಿಲ್ಲ, ಬಟ್ ಇದು ಪ್ರೀಮಿಯಂ ಅಲ್ವಾ, ಹಂಗಾಗಿ 2 ಗ್ರಾಮ್ ಗೋಲ್ಡ್ ಪಾಲಿಶ್ 100% ಗೋಲ್ಡ್ ತರನೇ ವೈಬ್ ಕೊಡ್ತಾ ಇದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು 899 ರೂಪಾಯಿ, 899 rupees, all over Karnataka free shipping ಇರುತ್ತೆ. ಗ್ರೀನ್ ಕಲರು ಯಾವ ಕಲರ್ ತಾನೇ ಮ್ಯಾಚ್ ಆಗಲ್ಲ ಹೇಳಿ, ಗ್ರೀನ್ ಕಲರ್ ಎಲ್ಲಾ ಕಲರ್ಗೂ ಮ್ಯಾಚ್ ಆಗುತ್ತೆ. ಸೊ ಸೆಂಟರ್ ಆಫ್ ಅಟ್ರಾಕ್ಷನ್ ತರ ಇದು ಗ್ರೀನ್ ಕ್ರಿಸ್ಟಲ್ ಇದೆಯಲ್ಲ, ಇದು ಎಲ್ಲಾ ಕಲರ್ಗೂ ಮ್ಯಾಚ್ ಆಗುತ್ತೆ, ಸಖತ್ತಾಗಿ ಬಂದಿದೆ. ಅಂಡ್ ಮೇಡಮ್ ಇಲ್ಲಿ ಕಟ್ಟಾಗ್ಬಿಟ್ಟಿದೆ ನೋಡಿ ಅಂತ ಹೇಳ್ಬಿಡಿ, ಕಟ್ಟಾಗಿರೋದಲ್ಲ, ನಮ್ ನೆಕ್ಗೆ ಕುತ್ಕೊಂಡಾಗ ಅದು ಫ್ಲೆಕ್ಸಿಬಲ್ ಆಗಿ ನೀಟಾಗಿ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿ ಆ ತರ ಕಟಿಂಗ್ ವರ್ಕ್ ನ ಕೊಟ್ಟಿರೋದು ನೋಡಿ. ಇಲ್ಲೂ ಇದೆ, ಇದು ಸ್ವಲ್ಪ ಕಮ್ಮಿ ಇದೆ, ಅಡಿ ಸ್ವಲ್ಪ ಜಾಸ್ತಿ ಇದೆ because ಇದು ಹಿಂದೆ ಹೋಗುತ್ತಲ್ಲ ಹಂಗಾಗಿ. ಅಂಡ್ ನೋಡ್ತಾ ಇರ್ಬೋದು ಇಯರಿಂಗ್ಸ್ ಕೂಡ ಅಷ್ಟೇ ಸಖತ್ ಕ್ಯೂಟ್ ಆಗಿದೆ ಇಯರಿಂಗ್ಸು. ಸಿ ಇದಕ್ಕೆ ಸೇಮ್ ಇದಕ್ಕೆ ಮ್ಯಾಚ್ ಆಗೋ ತರ ನಿಮ್ಗೆ ಕ್ರಿಸ್ಟಲ್ ನ ಕೊಟ್ಟು ಈ ತರ ಫಿನಿಶಿಂಗ್ ನ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿ ಬಂದಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ರುಪೀಸ್ 699 ರೂಪಾಯಿ, 691 ರುಪೀಸ್ಗೆ ಈ ಒಂದು ಬ್ಯೂಟಿಫುಲ್ necklace ಸಿಗ್ತಾ ಇದೆ, ಮಿಸ್ ಮಾಡ್ಕೋಬೇಡಿ. ಇದು ನಿಮ್ಗೆ ನೋಡಿದ ತಕ್ಷಣ ಫುಲ್ ಗ್ರೀನ್ necklace ತರ ಕಾಣಿಸ್ತಿದೆ ಅಲ್ಲ, ಇದು ಆಕ್ಚುಲಿ ನೋಡಿ ಇಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿ ರೂಬಿ ಸ್ಟೋನ್ಸ್ ಇದಾವೆ, ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ರೂಬಿ ಸ್ಟೋನ್ಸ್ ಒಂದು ಎಕ್ಸ್ಟ್ರಾ ಹೈಲೈಟ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ನಿಮ್ಗೆ ಇಯರಿಂಗ್ಸ್ ಅಲ್ಲಿ ಕೂಡ ಅಷ್ಟೇ ಈ ತರ ರೂಬಿ ಸ್ಟೋನ್ಸ್ ಬರುತ್ತೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ನಾನು ಆಕ್ಚುಲಿ ಇನ್ಸ್ಟಾಗ್ರಾಮ್ಗೆ ಯೂಟ್ಯೂಬ್ಗೆ ಅಪ್ಡೇಟ್ ಮಾಡೋದು ತುಂಬಾ ಕಮ್ಮಿ. Because ಇದು ಬಂದಾಗ ಇದೊಂದು ಸೆಟ್ಟು ಆ್ಯಂಡ್ ಇದೊಂದು ಸೆಟ್ಟು ನಾನು ಅಪ್ಡೇಟ್ ಮಾಡೋದು ತುಂಬಾ ಕಡಿಮೆ. Because ನಾನು ಬಂದಾಗ ಯಾರಿಗಾರು ಸಿಂಪಲ್ necklace ತೋರಿಸಿ ಅಂದ್ರೆ ಮುಗಿದೀವಿ, ಎರಡು ತೋರಿಸಿ ಯಾವ್ದೆಲ್ಲ ಒಂದು ಚೂಸ್ ಮಾಡ್ಕೊಂಡು ಹೋಗ್ತಾರೆ ಅವರು. ಅಷ್ಟು ಒಂದು ಹೈಲೈಟು. ಇದಂತೂ ಹತ್ರ ಸ್ಟಾಕೇ ಇಲ್ಲ, ನಿನ್ನೆ ತಾನೇ ರೀಸ್ಟಾಕ್ ಆಗಿದೆ, ನಿನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸಖತ್ತಾಗಿ ಬಂದಿರುವಂತಹ ಈ ಒಂದು ಲೀವ್ ಡಿಸೈನ್, ಅಂದ್ರೆ ಎಲೆ ಡಿಸೈನ್ ಟೈಪಲ್ಲಿ ಇದೆ ಈ ಸೆಟ್, ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು 750 ರೂಪಾಯಿ, 750 rupees with free shipping ಆಗುತ್ತೆ. ಇಯರಿಂಗ್ಸ್ ನೋಡ್ಬೋದು, ಇಯರಿಂಗ್ಸ್ ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ. ಸೊ ಮಿಸ್ ಮಾಡ್ಕೋಬೇಡಿ, ಪ್ರೈಸು 750 rupees free shipping ಆಗುತ್ತೆ.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? ಹೋಪ್ ನಿಮ್ಮೆಲ್ಲರೂ ಕೂಡ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya Jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.